Hi friends, ನಮಸ್ಕಾರ. ನಾನು Supriya Prakash, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಎಷ್ಟು ಎಕ್ಸೈಟೆಡಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಲ್ಲ, because ಏನಪ್ಪ ಅಂದರೆ ಈ ನನ್ನ ಹೊಸ ಮನೆಯಲ್ಲಿ ನಮ್ಮ ಒಂದು ಕಂಪ್ಲೀಟ್ ಡೇ ರೂಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬೆಳಗ್ಗಿಂದ ಸಂಜೆ ತನಕ ಯಾವ ರೀತಿಯಾಗಿತ್ತು ನನ್ನ ಒಂದು ರೂಟೀನ್ ಅನ್ನೋದನ್ನು, ಅದು ಯಾರೂ ಇಲ್ಲದಂತೆ ಲೈಕ್ ಲಿಟ್ರಲಿ ನಾನು, ಪುನೀತ್ ಹಾಗೂ ನಾವಿಬ್ಬರು ಮಕ್ಕಳು, ನಾವು ನಾಲ್ಕೇ ಜನ ನನ್ನ ಒಂದು ಪುಟ್ಟ ಸಂಸಾರದ ಜೊತೆ ಈ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ I hope ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ತುಂಬ ಜನ ಈ ವ್ಲಾಗಿಗೋಸ್ಕರ ಡೆಫಿನೆಟ್ಲಿ ಕಾಯ್ತಾ ಇದ್ರಿ, ತುಂಬ ಜನ ಹೇಳ್ತಾ ಇದ್ರಿ ನೀವು ಹೇಗೆ ನಿಮ್ಮ ರೂಟೀನ್ನ ಮಾಡ್ತೀರಾ ನಿಮ್ಮ ಹೊಸ ಮನೇಲಿ ಅಂತ ನೋಡಬೇಕು ಸುಪ್ರಿಯಾ ನಾವು. ಸೊ ಆದಷ್ಟು ಬೇಗನೆ ಆ ವ್ಲಾಗ್ನ ಮಾಡಿ ಅಂತ ಹೇಳ್ತಾ ಇದ್ರಿ. ಸೊ ಆದಷ್ಟು ಬೇಗನೆ ನಿಮ್ಮ ಜೊತೆ ಆ ವ್ಲಾಗ್ನ ಕೂಡ ಶೇರ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಇಷ್ಟ ಆದಂತ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಲಂತೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಇದೊಂದು ಮಾಡಿ ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಬಿಡಿ, ಆಯಿತಾ? ಸೊ ಬನ್ನಿ ಇವಾಗ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಆ್ಯಂಡ್ ನಮ್ಮ ಇಡೀ ದಿನ ಹೇಗಿತ್ತು ಅಂತ ನೋಡ್ಕೊಬರೋಣ. ಓಕೆ ಫ್ರೆಂಡ್ಸ್, ಸೊ ಬ್ರೇಕ್ಫಾಸ್ಟ್ ಆಯಿತು. ಇಬ್ರಿಗೂ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾನು ಬ್ರೇಕ್ಫಾಸ್ಟ್ ತಿಂದು ವೀಡಿಯೋ ಎಡಿಟಿಂಗ್ ಮಾಡಿ ಎಕ್ಸ್ಪೋರ್ಟಿಗೆ ಇಟ್ಟಿದ್ದೀನಿ. ಸೊ ಇಲ್ಲಿ ತನಕ ಇವಾಗ time already one o'clock ಆಗಿದೆ. ಇನ್ನೂ ಇಷ್ಟೇ ಮಾಡಿರೋದು, ಏನೂ ಮಾಡಿಲ್ಲ. ಇಲ್ಲಿ ನೋಡ್ಬೋದು ನನ್ನ ಮಗ ಅವರ ಮನೆ ಮಾಡಿದ್ದಾನಂತೆ. ಏನು ಮನೆ ಏನು ಮಗನೇ ಅದು? ಜಂಗಲ ಜಂಗಲ್ ಮಾಡಿದಾನಂತೆ ಮನೆಯಲ್ಲ ಇವತ್ತು ಜಂಗಲ್. ಆ್ಯಂಡ್ ಸಿಂಬಾ ಮಲಗಿದ್ದಾನೆ, ಪುನೀತ್ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವ್ರ ರೂಮ್ ಲಾಕ್ ಆಗಿದೆ. ಆ್ಯಂಡ್ ನಾನು ಬಂದು ಕಿಚನಿಗೆ ಬಂದಿದ್ದೀನಿ because ಸಾಂಬಾರಿದೆ. ಸೊ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಬೆಳಕು, ಒಂದು ನಿಮಿಷ. ಹಾಂ, ಸೊ ಸಾಂಬಾರಿದೆ, ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ನಾನು ಮಾಡಬೇಕು, ನಾನು ಮಾಡಬೇಕು, ನಾನು ಮಾಡಬೇಕು,
ಯಾಕೆಂದರೆ ತುಂಬ ಕೆಲಸ ಇದೆ. ಮಾತಾಡು,
ನಾನು ಮಾಡಬೇಕು.
ಏನು ಮಾಡ್ತೀಯಾ? ಓಕೆ, ಓ ನನ್ನ ಮಗನೂ ನನ್ನ ಜೊತೆ ಸೇರ್ಕೊಂಡು ರೈಸ್ ಮಾಡ್ತಾನಂತೆ, ನಂಗೆ ಹೆಲ್ಪ್ ಮಾಡ್ತಾನೆ.
ರೈಸ್
ಸೊ ನಾನು ಸಿ ಲೋಲಾ ಇಬ್ಬರೂ ಸೇರಿಕೊಂಡು ಇವಾಗ ರೈಸ್ ಮಾಡ್ತೀವಿ ಅಲ್ವಾ ಮಗನೇ? ಅಯ್ಯೋ ಎಲ್ಲಿ ಹೋದ? ಓಕೆ, ಸೊ ನಾನು ಮತ್ತು ಲೋಲಾ ಇಬ್ಬರು ಸೇರಿಕೊಂಡು ರೈಸ್ ಮಾಡ್ತೀವಿ. ಏ ಲೋಲಾ! ಓಕೆ, ಬರೀ ಫಸ್ಟ್ ಅನ್ನಕ್ಕೆ ಇಟ್ಬಿಡೋಣ. ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡಿರೋ ಪಾತ್ರೆ ಇದೆ, ಅದನ್ನು ಕೂಡ ವಾಶ್ ಮಾಡಿಬಿಡ್ತೀನಿ. Because ಏನು ಗೊತ್ತಾ, ಪಾತ್ರೆ ಆ ಟೈಮ್ಗೆ ಬೇಗ ಬೇಗ ವಾಶ್ ಮಾಡ್ಕೊಂಬಿಟ್ರೆ ಈಸಿ ಆಗುತ್ತೆ. ಒಂದೇ ಸತಿ ತುಂಬ ಜಾಸ್ತಿ ಆಗಿಬಿಟ್ರೆ ಮತ್ತು ನನಗೆ ಕಷ್ಟ ಆಗೋದು.
ನಾನು ವಾಶ್ ಮಾಡಿದೆ.
ಹಾಂ, ನೀನು ವಾಶ್ ಮಾಡು. ಇವಾಗ ಫಸ್ಟ್ ಬಂದು ರೈಸ್ ಇಡೋಣ, ಅದಾದಮೇಲೆ ಫಸ್ಟು ಕ್ಲೀನ್ ಮಾಡೋಣ.
ನೋಡು.
ಆ್ಯಕ್ಚುಲಿ ಈ ವ್ಲಾಗ್ದು ಫಸ್ಟ್ ಪಾರ್ಟ್ನ ನೀವು ಆಲ್ರೆಡಿ ನೋಡಿರ್ತೀರ, ಲೈಕ್ ನಮ್ಮ ಅತ್ತೆ ಮಾವ ಊರಿಗೆ ಹೋಗಿದ್ದ ದಿವಸದ ವ್ಲಾಗ್ ಇದು. ಸೊ ಅದನ್ನು ನೋಡಿರ್ಕೊಂಡು ಬಂದಿರ್ತೀರ ಅಂತ ಅಂತ ಅನ್ಕೊತೀನಿ. ಸೊ ನೋಡಿರ ಅಂದರೆ ಡೆಫಿನೆಟ್ಲಿ ಅದನ್ನು ಕೂಡ ಚೆಕ್ಔಟ್ ಮಾಡಿ. ಆ್ಯಂಡ್ ಇವಾಗ ಲಕ್ಷಿತ್ ನನಗೆ ಹೆಲ್ಪ್ ಮಾಡ್ತೀನಿ ಅಮ್ಮ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಇಲ್ಲಿ ಅನ್ನಕ್ಕೆ ಇಡ್ತಾ ಇದ್ದೆ. ಸೊ ಅದಕ್ಕೆ ಬಂದು ಹೆಲ್ಪ್ ಮಾಡಿಕೊಡ್ತಾ ಇದ್ದ. ಅವನಿಗೊಂಥರ ಖುಷಿ, ಅವ್ನಿಗಿದು ಒಂಥರ ಆಟ ಅಂತ ಅನ್ಕೊಂಡ್ಬಿಟ್ಟಿದ್ದಾನೆ. ಈ ಥರ ಹೆಲ್ಪ್ ಮಾಡೋದು ಕೂಡ ಒಂಥರ ಆಟ ಅವನಿಗೆ. ಸೊ ನಾನು ಕೂಡ ಅದನ್ನು ಎನ್ಕರೇಜ್ ಮಾಡೋಕ್ಕೆ ಇಷ್ಟಪಡ್ತೀನಿ.
Look, I did. I do it, Amma. I turn it off. I turn it and and I do it.
Good.
Let's put some salt.
I need to give time to put salt.
Yes. ಸಾಕು ಸಾಕು ಸಾಕು, ಜಾಸ್ತಿ ಆಗುತ್ತೆ.
I need to put.
Give me a high five. Done. Let's go. Let's go, let's go, let's go, let's go.
Amma, Amma, you want to wait a minute.
Why?
Finish.
Finish?
Yes.
Let's give the last finishing touch.
Why?
Ching, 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 ching.
Now we need to wash all the dishes.
We'll wash it later.
First, we want to eat it. First, we want to eat the lunch.
Yes.
Amma, I, I,
First, we will have to clean.
which?
Let's clean the hall.
Amma, first I, I wait here.
ನಮ್ಮ ಅತ್ತೆ ಮಾವ ಹೋದ್ಮೇಲಂತೂ ಏನೂ ಕೆಲಸ ಮಾಡಿರಲಿಲ್ಲ, ಜಸ್ಟ್ ಒಂದು ವೀಡಿಯೋ ಎಡಿಟಿಂಗ್ ಮಾಡಿ ಹಾಕಬೇಕಿತ್ತು. ಸೊ ಅದನ್ನು ಮಾಡ್ತಾಯಿದ್ದೆ. ಅದಾದ ನಂತರ ಲಕ್ಷಿತ್ ಇಲ್ಲಿ ನೋಡ್ಬೋದು, ಒಂದು ಫುಲ್ ಒಂದು ಜಂಗಲ್ನ ಏನು ಕ್ರಿಯೇಟ್ ಮಾಡಿದ್ನೋ ಅದನ್ನೆಲ್ಲ ಎತ್ತಿಟ್ಟು ಫುಲ್ ಮನೆ ಕ್ಲೀನಿಂಗ್ ಮಾಡಿ ಕಸ ಗುಡಿಸಿ ಮನೆ ಒರೆಸೋಣ ಅಂತ ಅನ್ಕೊತಾ ಇದ್ವಿ. ಅವತ್ತು ಸೋಮವಾರ ಆಯಿತು, ನಮ್ಮ ಮನೆ ದೇವ್ರ ವಾರ. ಬೆಳಗ್ಗೆ ಅಂತೂ ಪೂಜೆ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಸಂಜೆ ಆದರೂ ನೀಟಾಗಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಪ್ರತಿಯೊಂದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಧೂಳೆಲ್ಲ ಆಗಿಬಿಟ್ಟಿತ್ತು, because ನಾವು ಕೂಡ ಮಮ್ಮಿ ಮನೆಗೆ ಹೋಗಿದ್ವಲ್ಲ, ಸೊ ಒಂದೆರಡು ದಿನ ಇರಲಿಲ್ಲ ಮನೇಲಿ ಅಂತ ಹೇಳ್ಬಿಟ್ಟು ಫುಲ್ಲು ಧೂಳಾಗ್ಬಿಟ್ಟಿತ್ತು. ಆ್ಯಂಡ್ ಲಕ್ಷಿತ್ ನೋಡ್ಬೋದು ಯಾವ ರೀತಿಯಾಗಿ ಹೆಲ್ಪ್ ಮಾಡ್ತಾ ಇದ್ದಾನೆ ಅಂತ. ಅವ್ನು ಲಿಟ್ರಲಿ ಇದನ್ನು ಒಂಥರ ಆಟದ ಥರ ನೋಡ್ಕೊ ಮಾಡ್ಕೊಂಬಿಟ್ಟಿದ್ದಾನೆ. ಅಂದರೆ ಹೆಲ್ಪ್ ಮಾಡೋದು ಕೂಡ ಒಂಥರ ಆಟ ಆಡೋದು ಥರ. ಸೊ ನಾನು ಅದನ್ನು ಎನ್ಕರೇಜ್ ಮಾಡ್ತೀನಿ, because probably ಅವ್ನು ಹೆಲ್ಪ್ ಮಾಡ್ತಾ ಮಾಡ್ತಾ ಕೆಲವೊಂದು ಕೆಲಸ ಅವನಾಗ ಅವನೇನು ಕೂಡ ಮಾಡೋದನ್ನ ಇವಾಗಲಿಂದನೂ ಕಲ್ತ್ಕೊಬೋದಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಎನ್ಕರೇಜ್ ಮಾಡ್ತೀನಿ. ಆ್ಯಂಡ್ ಪುನೀತ್ ಕೂಡ ಒಂದು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ತುಂಬಾ ಧೂಳಾಗ್ಬಿಟ್ಟಿತ್ತು, ಟಿ ವಿ ಶೋಕೇಸ್ ಮತ್ತು ಇದೆಲ್ಲ ಫುಲ್ಲು ಧೂಳಾಗ್ಬಿಟ್ಟಿತ್ತು, ಕಿಟಕಿ ಎಲ್ಲ ಅದನ್ನೆಲ್ಲನೂ ಹೊರಿಸ್ಕೊಡ್ತಾಯಿದ್ರು. ಆ್ಯಂಡ್ ನಾನು ಅದೇ ಟೈಮ್ಗೆ ಅಡುಗೆ ಏನಿತ್ತು ಸ್ವಲ್ಪ ಅಡುಗೆ ಕೆಲಸ ಮುಗಿಸ್ಕೊಂಡು ಮತ್ತು ಅನ್ಪ್ಯಾಕ್ ಎಲ್ಲ ಮಾಡಬೇಕಿತ್ತು. ಸೊ ಅದನ್ನೆಲ್ಲನೂ ಕೂಡ ಮಾಡ್ತಾಯಿದ್ದೆ. ಆ್ಯಂಡ್ ಪುನೀತ್ ಬಂದು ನನಗೆ ಲೈಕ್ ನಾವು ಕೆ ಆರ್ ಪುರಮಲ್ಲಿ ಇದ್ದಾಗಲೂ ಕೂಡ ಅಷ್ಟೇ, ಅಲ್ಲೂ ಕೂಡ ಒಂದು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಈ ಥರ ನಾನು ಕಸ ಗುಡಿಸ್ಕೊಂಬಂದರೆ ಒಂದು ಸ್ವಲ್ಪ ಮನೆ ಒರೆಸ್ಕೊಡೋದು, ಈ ಥರ ಏನಾದರೂ ಹೊರ್ಸ್ ಧೂಳೆಲ್ಲ ಒರೆಸಿ ಅಂತಂದರೆ ಅದನ್ನೆಲ್ಲನೂ ನೀಟಾಗಿ ಮಾಡಿಕೊಡ್ತಾಯಿದ್ರು. ಸೊ ಮಮ್ಮಿ ಮನೆಗೆ ಹೋದಾಗಲೆಲ್ಲ ಎಷ್ಟಾಗುತ್ತೋ ಅಷ್ಟು ಬಟ್ಟೆನ ಸೂಟ್ ಕೇಸ್ ಒಳಗೆ ತುಂಬ್ಕೊಂಡು ಬರೋದಕ್ಕೆ ಟ್ರೈ ಮಾಡ್ತೀನಿ, because ನನ್ನ ಬಟ್ಟೆ ಮಕ್ಕಳು ಬಟ್ಟೆ ಅಂದರೆ ಸ್ವಲ್ಪ ಜಾಸ್ತಿನೇ ಇದ್ದಾವೆ. ಸೊ ಅದನ್ನೆಲ್ಲನೂ ತಗೊ ಒಂದೇ ಸತಿ ತೊಗೊಂಬರೋದಕ್ಕಾಗೋದಿಲ್ಲ, ಅದಕ್ಕೆ ಹೋದಾಗಲೆಲ್ಲ ತೊಗೊಂಬರ್ತಾ ಇರ್ತೀನಿ. ಮೊನ್ನೆ ಹೋದಾಗ ಇನ್ನೂ ಸ್ವಲ್ಪ ಬಟ್ಟೆಗಳೆಲ್ಲ ಇತ್ತು, ಸೊ ಇನ್ನೂ ಬಟ್ಟೆಗಳೆಲ್ಲ ತೊಗೊಂಬಂದೆ. ಇನ್ನೂ ಸ್ವಲ್ಪ ಬಟ್ಟೆಗಳಿದೆ, ಸೀರೆಗಳಂತೂ ಒಂದು ತಂದಿಲ್ಲ, ಎಲ್ಲ ಅಲ್ಲೇ ಇದೆ.
Mommy.
ತುಂಬ ಹೊಸ ಹೊಸ ಬಟ್ಟೆ, ಲೈಕ್ ನಾನು ಈ ಫ್ರಾಕ್ಸ್. ಸೊ ಏನು ಮಾಡ್ತಾ ಇದ್ದೀನಿ ಅಂದರೆ ಒಂದು ಸೆಕ್ಷನ್ ಬರೀ ಫ್ರಾಕ್ಸ್ ಇಡೋಣ, ಒಂದು ಸೆಕ್ಷನಲ್ಲಿ ಬರೀ ಟಾಪ್ಸ್ ಇಡೋಣ, ಆ ಥರ ಎಲ್ಲ ಫುಲ್ ಸೆಗ್ರಿಗೇಟ್ ಮಾಡ್ತಾ ಇದ್ದೀನಿ.
Mommy.
ನಾನು ಇದ್ರದ್ದು ಟಾರ್ ವಾರ್ಡ್ರೋಬ್ ಟಾರ್ ಎಲ್ಲ ನಿಮಗೆ ಆಮೇಲೆ ಕೊಡ್ತೀನಿ ಆಯಿತಾ.
Ah, ah, ah.
ಲೈಕ್ ಕಂಪ್ಲೀಟಾಗಿ ನಾನು ಬಟ್ಟೆಗಳೆಲ್ಲ ಶಿಫ್ಟ್ ಮಾಡಿದ ನಂತರ ಕೊಡ್ತೀನಿ. ಇವ್ರಿಗೆ ಇವಾಗ ಟೈಮ್ ಆಗೋಯ್ತು, ಏನು ನೋಡಬೇಕು ಈಗ?
ಟಿ ಇವಾಗ ಟಿ ವಿ ಟೈಮ್ ಆಗಿದೆ, ಅದಕ್ಕೆ ಹೊಟ್ಟೆನೂ ಹಸುವಾಗ್ತಿದೆ ನನ್ನ ಮಗನಿಗೆ. ಆಯಿತು ಇರು ಮಗನೇ. ಹೊಟ್ಟೆ ತೋರಿಸ್ಕೊಂಡೆ ಸ್ವಲ್ಪ. ಆಯ್ತು ಇರು, ಒಂದು ನಿಮಿಷ ಇರು, ನಾನು ಸ್ವಲ್ಪ ಕ್ಲೀನ್ ಮಾಡಿಬಿಡ್ತೀನಿ. ಕೆಲವೊಮ್ಮೆ ನನ್ನ ಮಗನ ಆಟಗಳನ್ನ ನೋಡ್ತಾ ಇದ್ರೆ ಒಳ್ಳೆ ಕೃಷ್ಣನ ಆಟಗಳು ನೋಡ್ದಂಗೆ ಅನಿಸ್ತಾ ಇರುತ್ತೆ ನನಗೆ ನಿಜವಾಗ್ಲೂ. ಕೃಷ್ಣನ ಕತೆಗಳಲ್ಲಿ ನಾವು ನಾವು ಕೇಳ್ತೀವಲ್ಲ ಈ ಥರ ಬೆಣ್ಣೆ ತಿನ್ನಬೇಕು ಅಂತ ಹೇಳ್ಬಿಟ್ಟು ಅಮ್ಮ ನನಗೆ ಹಸುವು ಹಸುವು ಅಂತ ಯಶೋದೆ ಹಿಂದೆ ಸುತ್ತಾ ಇರ್ತಾರಲ್ಲ, ಹಾಗೆ ನನ್ನ ಮಗ ಟಿ ವಿ ನೋಡಬೇಕು ಅಂತ ಹೇಳ್ಬಿಟ್ಟು ಅಮ್ಮ ಹಸುವು ಹಸುವು ಅಂತ ನನ್ನ ಹಿಂದೆ ಹಿಂದೆನೇ ಸುತ್ತಾ ಇರ್ತಾನೆ. ಸೊ ಅಂದರೆ ಅವ್ನು ಅವ್ನಿಗೇನಪ್ಪ ಅಂದರೆ ಊಟ ಮಾಡಬೇಕಾದ್ರೆ ಟಿ ವಿ ಹಾಕ್ಕೊಡ್ತೀವಿ ನಾವು ಅನ್ನೋ ಒಂದಿದು. ಏನೋ ಮಕ್ಕಳ ಆಟ, ಬಟ್ ನಿಜವಾಗ್ಲೂ ಮಕ್ಕಳು ಎಷ್ಟು ಬೇಗ ಬೆಳೀತಾ ಇದ್ದಾರೆ ಅಂತಲೂ ಕೂಡ ಫೀಲ್ ಆಗ್ತಾ ಇದೆ ನಮಗಂತೂ ಲಿಟ್ರಲಿ. ಪುನೀತ್ ಅಂತೂ ಯಾವಾಗಲೂ ಹೇಳ್ತಾ ಇರ್ತಾರೆ, ಅಯ್ಯೋ ಜಾನ್ವಿ ಎಷ್ಟು ಬೇಗ ದೊಡ್ಡವರಾಗ್ತಾ ಇದ್ದಾರೆ ಇವರಿಬ್ಬರು ಅಂತ. ಹಾಗೂ ಹೀಗೆ ಕಾಮೆಂಟ್ಸ್ ಓದಬೇಕಾದ್ರೆ ನನಗೊಂದು ಕಾಮೆಂಟ್ ಬಂದಿತ್ತು, ಏನಪ್ಪ ಅಂತ ಅಂದರೆ ಬಾಡಿಗೆ ಮನೆಗೇ ಇಷ್ಟು, ಇನ್ನು ಸ್ವಂತ ಮನೆ ಮಾಡಿದ್ರೆ ನೋಡೋದಕ್ಕಾಗೋದಿಲ್ಲ ಇವರ ಇದನ್ನು ಅಂತ. ಸೊ ಏಂತಕ್ಕೆ ಹಾಗೆ ಅನ್ಕೋತೀರಾ? ಬಾಡಿಗೆ ಮನೆ ಆಗಲಿ ಸ್ವಂತ ಮನೆ ಆಗಲಿ ಅದು ನಾವಿರುವಂಥ ಮನೆ. ಸೊ ನಾವಿರುವಂಥ ಮನೆಗೆ ನಾವು ಪೂಜೆ ಮಾಡೋದು, ನಾವು ಕ್ಲೀನ್ ಮಾಡೋದು, ಅಥವಾ ನಾವು ಅದನ್ನು ನೀಟಾಗಿ ಇಟ್ಕೊಳ್ಳೋದು ತಪ್ಪಾ ಹೇಳಿ? ಬಾಡಿಗೆ ಮನೆ ಅಂತ ಹೇಳ್ಬಿಟ್ಟು ಬೇಕಾಬಿಟ್ಟು ಇಟ್ಬಿಟ್ರೆ ಇಟ್ಕೊಂಡ್ರೆ ಅದು ಒಳ್ಳೆಯದಾ? ಅದು ಅದು ಶ್ರೇಯಸ್ಸಲ್ಲ ಅಲ್ವಾ? ಈಗ ನಾವು ಹುಟ್ಟಿದಾಗ್ಲಿಂದನೂ ಬೆಳ್ಕೊಂಬಂದಿರೋದು ಬಾಡಿಗೆ ಮನೆಯಲ್ಲೇ. ಸೊ ಅದನ್ನು ಹೇಳ್ಕೊಳ್ಳೋಕೆ ನಂಗೆ ಯಾವುದೇ ಥರದ ಮುಜುಗರ ಏನೂ ಇಲ್ಲ. ಬಾಡಿಗೆ ಮನೆ ಆದ್ರೂ ನಮ್ಮಮ್ಮ ಆ ಮನೇನ ಯಾವ ರೀತಿಯಾಗಿ ಅಂದರೆ ಪ್ರತಿಯೊಂದು ಮನೆಯೂ ದೇವಸ್ಥಾನಕ್ಕೆ ಸಮ. Because ನಾವು ಆ ಮನೆಯೊಳಗೆ ದೇವ್ರ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತೀವಿ ಅಂದರೆ ಆ ಮನೆ ಒಂದು ದೇವಸ್ಥಾನಕ್ಕೇ ಸಮ ಅಂತ ನನಗನ್ಸುತ್ತೆ. ಸೊ ನಮ್ಮಮ್ಮ ನಮ್ಮಪ್ಪ ಅಮ್ಮ ನಮಗೆ ಹೇಳ್ಕೊಟ್ಟಿರೋದು ಅದೇನೆ, ಬಾಡಿಗೆ ಮನೆ ಆಗಲಿ ಸ್ವಂತ ಮನೆ ಆಗಲಿ ಮನೆ ಮನೆಯೇ. ನಾವು ಅಲ್ಲಿದ್ದೀವಿ ಅಂದಮೇಲೆ ಆ ಮನೇನ ನಾವು ಆದಷ್ಟು ನಂದಗೋಕುಲ ಥರನೇ ಇಟ್ಕೋಬೇಕು. ಹಿಂಗೋ ಹಿಂಗೆ ಫುಲ್ ಕಸ ಕಸ ಥರ ಹೆಂಗೆಂಗೋ ಬೇಕು ಹಂಗಂಗೆ ಎಲ್ಲ ಇಟ್ಕೋಬಾರ್ದು ಅಂತ. ಬಟ್ ನನಗೆ ಇದೊಂದು ಎರಡು ಮೂರು ಕಾಮೆಂಟ್ ಮಾಡಿದ್ದಾರೆ, ಒಬ್ಬರೇ ಎರಡು ಮೂರು ಕಾಮೆಂಟ್ ಮಾಡಿದ್ದಾರೆ ದಟ್ ಬಾಡಿಗೆ ಮನೆಗೆ ಇಷ್ಟೊಂದು ಥರ ಎಲ್ಲ ಮಾಡ್ತಾಯಿದ್ದೀರಾ ನೀವು, ಇಷ್ಟೊಂದೆಲ್ಲ ಬೇಕಾ, ಹಾಗೆ ಹೀಗೆ ಸುಮ್ಮನೆ ತೋರಿಸ್ಕೊಳಕ್ಕೆ ಮಾಡ್ತೀರಾ ಅಂತ. ಇಲ್ಲ, ನಿಜವಾಗ್ಲೂ ಇಲ್ಲ. ನಾನು ಬಿ ಪ್ರಾಬ್ಲಿ ನಾವು ವೀಡಿಯೋಸ್ ಮಾಡ್ತಾ ಇಲ್ಲ ಅಂದಿದ್ರು ನಾವೇನು ಈ ಥರ ತೋರಿಸ್ಕೊಳ್ಳೋಕ್ಕೆ ಅಂತಂತೂ ಏನೂ ಮಾಡ್ತಾಯಿಲ್ಲ. ನಾನು ವೀಡಿಯೋಸ್ ಮಾಡಿಲ್ಲ ಅಂದ್ರೂ ನಾವು ಏನು ಶಾಸ್ತ್ರ ಮಾಡಿದ್ವೋ ನಾನು ಈ ಬಾಡಿಗೆ ಮನೆಗೆ ಬರೋದಕ್ಕೆ ಅದೇ ಶಾಸ್ತ್ರನೇ ಮಾಡ್ತಾಯಿದ್ವಿ. ಅದು ನಾವು ಪ್ರತಿ ಸಲನೂ ನಾವು ಬಾಡಿಗೆ ಮನೆ ಚೇಂಜ್ ಮಾಡ್ತೀವಲ್ಲ, ಪ್ರತಿ ಸಲನೂ ಹಾಗೆ ಮಾಡ್ತೀವಿ. ಸೊ ಇದೊಂದು ಕ್ಲಾರಿಫಿಕೇಷನ್ ಕೊಡಬೇಕಿತ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಆ್ಯಂಡ್ ಸ್ವಲ್ಪ ಬೆಡ್ಶೀಟ್ಸ್ಗಳೆಲ್ಲ ಇದ್ವು, ಅಂದರೆ ಡಿ ಮಾರ್ಟಿಂದ ತೊಗೊಂಬಂದಿದ್ದು. ಅದೊಂಥರ ಅನಿಸುತ್ತೆ, ಲೈಕ್ ಹೊಸ ಬೆಡ್ಶೀಟ್ ಅಂದರೆ ಅಲ್ಲಿ ಎಲ್ಲ ಹಾಗೆ ಹಾಕಿರ್ತಾರಲ್ವ, ಸೊ ಅದನ್ನ ಹಾಗೆ ಯೂಸ್ ಮಾಡೋಕೆ ಒಂಥರ ಅನಿಸುತ್ತೆ ಅನಿಸುತ್ತೆ ಅಂತ ಹೇಳಿ ನಾನು ಪುನೀತ್ ಅದನ್ನ ಸ್ವಲ್ಪ ನೆನೆಸ್ಬಿಟ್ಟು ವಾಶ್ ಮಾಡಾಕಿದ್ವಿ. ಇನ್ನು ವಾಷಿಂಗ್ ಮಿಷಿನ್ ತೊಗೊಂಡಿಲ್ಲ, ಸೊ ಅದರಿಂದ ಕೈಯಲ್ಲೇ ಇಬ್ಬರು ಸೇರಿಕೊಂಡು ವಾಷಿಂಗ್ ಮಿಷಿನ್ ಥರ ವಾಶ್ ಮಾಡಿ ಹಾಕಿದ್ವಿ. ಆ್ಯಂಡ್ ಇವಾಗ ನನಗೆ ಏನು ಗೊತ್ತಾ, ಏನೇ ಕೆಲಸ ಮಾಡ್ತಾ ಇರಬೇಕಾದ್ರೆ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಇದ್ದರೆ ನಂಗೆ ತುಂಬ ಜಾಸ್ತಿ ಇಷ್ಟ. ಸೊ ಹಾಡು ಹಾಕ್ಕೊಂಡು ಹಾಗೆಯೇ ಕೆಲಸ ಮಾಡ್ತಾ ಇದ್ದೆ. ಮನೆ ಒರೆಸೋದು, ಗುಡಿಸೋದು ಎಲ್ಲ ಮಾಡಿ ಮುಗಿಸ್ದೆ. ಅದಾದ ನಂತರ ಫೈನಲಿ ಹೋಗಿ ಸ್ನಾನ ಮಾಡ್ಕೊಂಬಂದು ದೇವ್ರ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಆಗ್ತಾಯಿದ್ದೆ. ಸೊ ನೀವು ಕೂಡ ಅಷ್ಟೇ, ಏನಾದರೂ ಈ ಥರ ಕೆಲಸ ಮಾಡೋಕ್ಕೆ ನಿಮಗೆ ಬೋರ್ ಅನಿಸಿದ್ರೆ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಹಾಕ್ಕೊಂಡು ಯಾವುದಾದ್ರೂ ನಿಮ್ಗೆ ಇಷ್ಟವಾದಂಥ ಹಾಡನ್ನ ಒಂದು ಪ್ಲೇಲಿಸ್ಟ್ ಮಾಡ್ಕೊಂಬಿಡಿ. ಆ ಪ್ಲೇಲಿಸ್ಟ್ನ ಹಾಡು ಹಾ ಅದು ಕೇಳಿಸ್ತಾ ಕೇಳಿಸ್ಕೊಂಡು ಕೇಳ್ಕೊಂಡು ಮಾಡ್ತಾಯಿರಿ ಕೆಲಸನ. ಕೆಲಸನೂ ಕೂಡ ಬೇಗ ಮುಗ್ದೋಗುತ್ತೆ. ಕೆಲಸ ಮಾಡಿದ್ದು ಅಂದರೆ ಆ ಸ್ಟ್ರೆಸ್ ಕೂಡ ಅನ್ಸೋದಿಲ್ಲ, ಟಯರ್ಡ್ನೆಸ್ ಅನ್ಸೋದಿಲ್ಲ, ಒಂಥರ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ಸೊ ಈ ಕೆಲವೊಮ್ಮೆ ನಮಗೆ ನಮ್ಮ ಮೀ ಟೈಮ್ ಅಂತ ಸಿಗೋದಿಲ್ಲ ನೋಡಿ. ಸೊ ನಮ್ಮ ಮೀ ಟೈಮ್ನ ನಾವು ಈ ರೀತಿಯಾಗಿ ಕೂಡ ತೊಗೋಬೋದು. ಲೈಕ್ ಕೆಲಸ ಮಾಡ್ತಾ ಮಾಡ್ತಾನೂ ನಾವು ನಮ್ಮ ಮೀ ಟೈಮ್ನ ತೊಗೋಬೋದು. ಸೊ ಒಮ್ಮೆ ಟ್ರೈ ಮಾಡಿ, ನಿಮಗೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಇನ್ಫ್ಯಾಕ್ಟ್ ಯಾರಾದರೂ ಆಲ್ರೆಡಿ ಈ ಥರ ಮಾಡ್ತಾ ಇದ್ದೀರಾ ಅಂದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ, ಆಯಿತಾ? ಆ್ಯಂಡ್ ಇವಾಗ ಸ್ನಾನ ಮಾಡ್ಕೊಂಬಂದೆ. ಸೊ ಸ್ವಲ್ಪ ರೆಡಿ ಆಗೋಣ ಅಂತ. ನನಗೇನಪ್ಪ ಅಂದರೆ ಸ್ನಾನ ಮಾಡಿದ್ಮೇಲೆ ರೆಡಿ ಆಗೋಕ್ಕೆ ನಂಗೆ ಇಷ್ಟ ಆಯಿತಾ. ನನಗೆ ಹಾಗೇ ಲೈಕ್ ಜಸ್ಟ್ ಹಿಂಗೆ ಎದ್ದು ಮುಖ ತೊಳ್ಕೊಂಡು ರೆಡಿ ಆಗೋಕ್ಕೆ ನಂಗೆ ಇಷ್ಟ ಆಗೋಲ್ಲ. ಸ್ನಾನ ಮಾಡಿದ್ಮೇಲೆ ಒಂಥರ ಫ್ರೆಶ್ನೆಸ್ ಇರುತ್ತಲ್ಲ, ಆ ಟೈಮಲ್ಲಿ ರೆಡಿ ಆಗೋದೇ ಒಂಥರ ಡಿಫ್ರೆಂಟು. ಸೊ ನೀವು ನೋಡಿದ್ರೆ ನನಗೆ ಕಂಪ್ಲೀಟ್ ಇಡೀ ದಿನ ನಾನು ಒಂದು ತುಟಿಗೆ ಲಿಪ್ ಬಾಮು ಕೂಡ ಹಚ್ಚಿಲ್ಲ, ಹಾಗೇ ವ್ಲಾಗ್ ಮಾಡಿದ್ದೀನಿ. Because ನನಗೆ ಅದೇನೋ ಜಸ್ಟ್ ಸುಮ್ಮನೆ ಹಿಂಗೆ ಬ್ರಷ್ ಮಾಡಿ ಮುಖ ತೊಳ್ಕೊಂಡು ರೆಡಿ ಆಗೋಕ್ಕೆ, ಜಸ್ಟ್ ಫಾರ್ ವೀಡಿಯೋ ರೆಡಿ ಆಗೋಕ್ಕೆ ಇಷ್ಟ ಇಲ್ಲ. ನಾನು ನೀಟಾಗಿ ಫ್ರೆಶ್ ಆದಮೇಲೆ ನನಗೆ ರೆಡಿ ಆಗೋದಕ್ಕೆ ಇಷ್ಟ. ಆ್ಯಂಡ್ ಇದು ಬಂದು ಬೆಳಗ್ಗೆ ನಮ್ಮ ಅತ್ತೆ ಮಾವ ಹೋಗಬೇಕಾದ್ರೆ ಅಲ್ಲಿ ಕೆಳಗಡೆನೇ ಹೂವನ್ನ ತೊಗೊಂಡಿದ್ದೆ. ಸೊ ಫ್ರೆಶ್ ಆಗಿತ್ತು ಹೂ, ಮಲ್ಲಿಗೆ ಹೂವು ಅಂತೂ ನಂಗೆ ಸಖತ್ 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 ಇಷ್ಟ ಮಲ್ಲಿಗೆ ಹೂವು. ಸೊ ಮಲ್ಲಿಗೆ ಹೂವೆಲ್ಲ ಮುಡಿಸಿ ದೇವ್ರ ಪೂಜೆ ಮಾಡೋಣ ಅಂತ ಹೇಳಿ ಹೋಗ್ಬಿಟ್ಟು ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಹಾಗೂ ಇದೊಂದು ಅಭ್ಯಾಸ, ಪೂಜೆ ಮಾಡಬೇಕಾದ್ರೆ ಲಕ್ಷ್ಮೀ ಸ್ತೋತ್ರ ಅಥವಾ ಏನಾದರೂ ಒಂದು ದೇವ್ರ ಹಾಡನ್ನ ಹಾಕ್ಬಿಟ್ಟು ಪೂಜೆ ಮಾಡೋದು. ಇದು ಬಂದ್ಬಿಟ್ಟು ನಾವು ಚಿಕ್ಕ ವಯಸ್ಸಿದ್ದಾಗ ಇದ್ದಾಗಲಿಂದನೂ ಅವಾಗ ಎಲ್ಲ ಸಿ ಡಿ ಪ್ಲೇಯರ್ ಬರೋದು ಗೊತ್ತಾ ನಿಮಗೆ. ಸೊ ಸಿ ಡಿ ಪ್ಲೇಯರಲ್ಲಿ ಕೂಡ ಬೆಳಗ್ಗೆ ಎದ್ದ ತಕ್ಷಣ ನಮ್ಮಪ್ಪ ಅಥವಾ ನಮ್ಮಮ್ಮ ಇಬ್ಬರೂ ಏನು ಮಾಡೋರು ಅಂದರೆ ಇದು ಸುಪ್ರಭಾತ, ಬೆಳಗ್ಗೆ ಬೆಳಗ್ಗೆ ಸುಪ್ರಭಾತ ಸ್ಟಾರ್ಟ್ ಮಾಡೋರು. ಅಥವಾ ಇಲ್ಲಾಂದರೆ ಪೂಜೆ ಮಾಡಬೇಕಾದ್ರೆ ಈ ಥರ ದೇವ್ರ ಹಾಡನ್ನ ಹಾಕ್ಬಿಟ್ಟು ಪೂಜೆ ಮಾಡೋರು. ಸೊ ಅವಾಗ್ಲಿಂದಾನೂ ಅಭ್ಯಾಸ ಇದೆ ನಮ್ಮ ಮನೇಲಿದು. ಇವಾಗ ನನಗೆ ವಾಯ್ಸ್ ಓವರ್ ಕೊಡಬೇಕಾದ್ರೆ ಅದು ಆ ದಿನಗಳೆಲ್ಲ ನೆನಪಾಗ್ತಿದೆ. ಲೈಕ್ ಲಿಟ್ರಲಿ ಸಿ ಡಿ ಪ್ಲೇಯರ್ನ ಹಾಕ್ಬಿಟ್ಟು ಅದನ್ನ ಆನ್ ಮಾಡಿಬಿಟ್ಟು ಆಮೇಲೆ <laughs> ಪೂಜೆ ಮಾಡೋಕ್ಕೆ ಹೋಗೋದು, ಅದೆಲ್ಲ ಒಂಥರ ಅದು ಒಂಥರ ದಿನಗಳು. ಇವಾಗ ನೋಡಿ ಡೈರೆಕ್ಟಾಗಿ ನಾವು ಯೂಟ್ಯೂಬಲ್ಲಿ ಹಾಕ್ಬಿಟ್ಟು ಆನ್ ಮಾಡ್ಕೊತೀವಿ. ಇನ್ನು ಮುಂದೆ ಇನ್ಯಾವ ಇದೆಲ್ಲ ಬರುತ್ತೋ ಅದಂತೂ ಗೊತ್ತಿಲ್ಲ ನಿಜ. ಬಟ್ ಒಂಥರ ಹಳೆ ನೆನಪುಗಳಂತೂ ಎಷ್ಟಿರ್ತವೆ ಅಲ್ವಾ. ಹಾಗೂ ಪೂಜೆ ಮಾಡಬೇಕಾದ್ರೆ ನಾನು ಕೆಲವೊಮ್ಮೆ ಈ ಥರ ಕ್ಲಿಪ್ ಹಾಕ್ಕೊಂಡಿರಲ್ಲ, ಬಟ್ಟೆ ಕಟ್ಟಿರ್ತೀನಿ ಅಂತ ಹೇಳಿಬಿಟ್ಟು ತುಂಬ ಜನ ಆವಾಗ ಕಾಮೆಂಟ್ ಮಾಡ್ತಾಯಿದ್ರಿ. ಸೊ ಆವಾಗಲಿಂದನೂ ನಾನು ತಲೆಗೆ ಬಟ್ಟೆ ಕಟ್ಕೊಂಡು ಪೂಜೆ ಮಾಡಲ್ಲ, ಕ್ಲಿಪ್ ಹಾಕ್ಕೊಂಡೇ ಪೂಜೆ ಮಾಡ್ತೀನಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಪೂಜೆ ಮಾಡಬೇಕಾದ್ರೆ ಹಣೆಗೆ ಅರಿಶಿನ ಕುಂಕುಮ, ಕೆನ್ನೆಗೆ ಅರ್ಶಿನ ಇಟ್ಕೊಂಡು, ಹಣೆಗೆ ಅರ್ಶಿನ ಕುಂಕುಮ ಇಟ್ಕೊಂಡು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಮುತ್ತೈದೆಯರು. ಸೊ ಹಾಗೆ ಮಾಡ್ತೀನಿ. ನನಗೆ ಗೊತ್ತಿರೋ ಅಷ್ಟನ್ನು ನಾನು ಪಾಲನೆ ಮಾಡ್ತೀನಿ. ಗೊತ್ತಿಲ್ಲದೇ ಮಾಡುವಂಥ ತಪ್ಪು ಪರವಾಗಿಲ್ಲ, ಬಟ್ ಗೊತ್ತಿದ್ದು ಗೊತ್ತಿದ್ದು ನಾವು ಅದನ್ನು ಪಾಲನೆ ಮಾಡ್ದಂತೆ ತಪ್ಪು ಮಾಡಿದ್ರೆ ಅದು ದೊಡ್ಡ ತಪ್ಪು ಅಂತ ನನ್ನ ಪ್ರಕಾರ ನನಗನ್ಸುತ್ತೆ. ಸೊ ನಾನು ಪೂಜೆ ಮಾಡೋದು ಈ ರೀತಿಯಾಗಿ. ನನಗೆ ರೆಡ್ ರೋಸ್ ಮತ್ತು ಇದು ಯೆಲ್ಲೋ ಕಲರ್ ಮಾರಿಗೋಲ್ಡ್ ಫ್ಲವರಿಂದ ದೇವ್ರಿಗೆ ಅಲಂಕಾರ ಮಾಡಿದ್ರೆ ಆ ದೇವ್ರ ಲಕ್ಷಣನೇ ಬೇರೆ ಅಂತಲೇ ಹೇಳ್ಬೋದು.
ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಗೆದೆಯ ಕಮಲದಲ್ಲಿ ನಿಂತೋಳೆ ಕಮಲಿನಿ ಕರ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸ ದಯ ಮಾಡಿಸಮ್ಮ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ.
ಹಾಗೂ ನನಗೆ ನಮ್ಮ ಬೆಳ್ಳಿ ಸಾಮಾನು ಬಗ್ಗೆ ಕೂಡ ಕಾಮೆಂಟ್ಸ್ ಬಂದಿತ್ತು. ಸೊ ಇದೆಲ್ಲ ಬಂದು ನಾನು ಮದುವೆ ಆದಾಗ ಹೊಸದಾಗಿ ಮದುವೆ ಆಗಿತ್ತಲ್ಲ, ಕೆಲವೊಂದು ನನಗೆ ಮದುವೆನಲ್ಲಿ ಗಿಫ್ಟ್ಸ್ ಬಂದಿರೋದು, ಕೆಲವೊಂದು ನಾನು ಹೊಸ ಮನೆ ಮಾಡಿದಾಗ ತೊಗೊಂಡಿರುವಂಥದ್ದು. ಸೊ ಇದೆಲ್ಲ ಇನ್ನೂ ಇಷ್ಟು ಬೆ ಬೆಳ್ಳಗೆನೇ ಇದೆ, ಯಾವುದ್ರಲ್ಲಿ ವಾಶ್ ಮಾಡಿದ್ರು ನಿಮ್ಮ ಅತ್ತೆ ಅವತ್ತು ಅಂತ ಕೇಳ್ತಾ ಇದ್ರಿ. ಸೊ ಅವತ್ತು ಬಂದು ನಾವು ಯೂಶ್ವಲಿ ನಾವು ಬೆಳ್ಳಿ ಸಾಮಾನ ತೊಳೆಯೋದು ಬಂದು ಕೋಲ್ಗೇಟ್ ಪೌಡರಿಂದ ತೊಳಿತೀವಿ. ಕೋಲ್ಗೇಟ್ ಪೌಡರಿಂದ ತೊಳೆದ್ರೆ ಬೆಳ್ಳಿ ಸಾಮಾನುಗಳು ತುಂಬ ಚೆನ್ನಾಗಿರ್ತವೆ, ತುಂಬ ಮಿಂಚುತ್ತವೆ, ಒಂದು ಸ್ವಲ್ಪನೂ ಏನೂ ಡ್ಯಾ ಹಾಳಾಗೋದಿಲ್ಲ. ಆ್ಯಂಡ್ ಅದಾದ ನಂತರ ನೀವು ವಾಶ್ ಮಾಡಿದ ಮೇಲೆ ಒಂದು ಸ್ವಲ್ಪ ಒಣಗಿರೋ ಬಟ್ಟೆ, ಕಾಟನ್ ಬಟ್ಟೆನ ತೊಗೊಂಡು ಹೊರಿಸ್ಬಿಟ್ರೆ ಅಂತೂ ಲೈಕ್ ಹದಿನೈದು ದಿವಸ ಏನೋ ಆಲ್ಮೋಸ್ಟ್ ಒಂದು ಇಪ್ಪತ್ತು ಇಪ್ಪತ್ತು ದಿನ ಒಂದು ತಿಂಗಳು ತನಕನೂ ಹಾಗೇ ಇರುತ್ತೆ. ನಮ್ಮ ಮನೇಲಂತೂ ಹಾಗೇ ಇದೆ. ಹಾಗೂ ಇವರಿಬ್ಬರನ್ನ ನೋಡಿ, ಯಾವಾಗ ನಮ್ಮಮ್ಮ ಪೂಜೆ ಮುಗಿಸ್ಬಿಟ್ಟು ಯಾವಾಗ ನನಗೆ ಟಿ ವಿ ಹಾಕ್ಕೊಡ್ತಾರೆ, ನಾವಿಬ್ಬರು ಹೇಗೆ ಯಾವಾಗ ಟಿ ವಿ ನೋಡ್ಕೊಂಡು ಕುತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಾಯ್ತಾಯಿದ್ರು. ಹಾಕಿದ ತಕ್ಷಣ ಹಿಂಗೆ ಫುಲ್ ಆರಾಮಾಗಿ ಕುತ್ಕೊಂಡು ಟಿ ವಿ ನೋಡ್ತಾ ಇದ್ದಾರೆ. ಸೊ ಸಿಂಬಾ ಕೆಲವೊಮ್ಮೆ ಹೇಳ್ತಾ ಇದ್ರಿ ಸಿಂಬಾ ಸ್ವಲ್ಪ ಸಣ್ಣ ಆಗಿದ್ದಾರೆ ಥರ ಕಾಣಿಸ್ತಾ ಇದ್ದಾನೆ ಅಂತ. ಹೌದು, ಸ್ವಲ್ಪ ಸಣ್ಣ ಆಗಿದ್ದಾನೆ, ಬಟ್ ಏನು ಮಾಡೋದು ಗೊತ್ತಿಲ್ಲ. ಅವ್ನು ಊಟ ಏನೋ ಮಾಡ್ತಾನೆ, ಆದರೆ ಯಾಕೆ ಸಣ್ಣ ಆಗ್ತಾನೆ ಅಂತ ಗೊತ್ತಿಲ್ಲ. ಆದರೆ ಸಿಕ್ಕಾಪಟ್ಟೆ ತುಂಟ, ಕೀಟ್ಲೆ <laughs> ನೋಡಿ, ಕೀಟ್ಲೆ ರಾಜ ಅಂದರೆ ದೊಡ್ಡ ಕೀಟ್ಲೆ ರಾಜ. ಬರೀ ಅವ್ರ ಅಣ್ಣನ ಏನಾದರೂ ಒಂದು ಕೀಟ್ಲೆ ಮಾಡ್ತಾ ಇರೋದು, ಅವನ ಆಟ ಸಾಮಾನು ಎತ್ಕೊಂಡು ಓಡೋಗೋದು, ಈ ಥರನೇ ಮಾಡ್ತಾ ಇರ್ತಾನೆ.
ಅಮ್ಮ ಯಾರು? Jumping, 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 jumping.
ಓಯ್, ಏನು ತೆಗಿ ತೆಗಿ ಬಾಯಿಂದ ಕೈನ ತೆಗಿ, ಏನು ಮಾಡ್ತಾ ಇದೀಯಾ ಸಿಂಬಾ? ಕಳ್ಳನ ಕರೀಲಾ? ಹೆಂಗ್ ಕೂತ್ಕೊಂಡಿದ್ದಾನೆ ನೋಡಿ ಸಿಂಬಾ. ತೆಗಿಯಮ್ಮ ಕೈನ, ಕಳ್ಳ ಬರ್ತಾನೆ, ಕಳ್ಳ ಬರ್ತಾನೆ ಅಂತ ಹೇಳಿದಾನೋ.
ಲೋಲಿ, ಎಲ್ಲಿಗೆ ಹೋಗಿದ್ರಿ ಇವತ್ತು?
ಹ್ಮ್
ಎಲ್ಲಿಗೆ ಹೋಗಿದ್ದೆ ಮಗ್ನೆ?
ಏನ್ ಬೆಳಿಗ್ಗೆ ಬರ್ತಾವ್ರೆ ಫಿಶ್ಶು ಫಿಶ್ಶು ಹೋಟರು ರನ್ ರನ್ ರನ್ನಲ್ಲಿ ಸಹಿತ ಇದೆಲ್ಲ ಬರ್ತೈತೆ.
ಹೌದಾ, ಸರಿ. ಇವಾಗ ನೀನು ಎಲ್ಲಿಗೆ ಹೋಗ್ಬಿಟ್ಟು ಬಂದೆ?
ಹ್ಮ್ ದಪ್ಪ ದಪ್ಪದ ವಾಟರ್ ಐತೆ.
ದಪ್ಪದ ವಾಟರ್ ಅಲ್ಲ, ಲೇಕ್ ಹತ್ರ ಹೋಗಿದ್ದಾ?
ಹೌದು, ಲೈಕ್ ದಪ್ಪ
ನೋಡ್ದ ಅಲ್ಲಿ ಏನೇನು ನೋಡ್ದೆ? ಅಲ್ಲಿ ವಾಟರ್ ನೋಡ್ದಾ?
ಹೌದು.
ತೆಗಿ ಬಾಯಿಂದ, ರಿಮೋಟ್ ಹಾಕೋಬಾರ್ದು ಬಾಯಿಗೆ ಚಿನ್ನಿ. ನೀನೇನು ನೋಡ್ದೆ ಸಿಂಬಾ? ಇಲ್ಲ, ಏನ್ ಮಾಡ್ದೆ? ಏನ್ ನೋಡ್ದೆ ಹೇಳು ಸಿಂಬಾ. ಇಲ್ಲಿ ಅಮ್ಮ ಮತ್ತೆ ಕೇಳಿಸ್ತಾ ಇಲ್ವಾ ನಿಂಗೆ? ಕಳ್ಳ ಕಳ್ಳ, ಹಿಡ್ಕೊಂಡು ಹೋಗು ಸಿಂಬಾನ, ಹಿಡ್ಕೊಂಡು ಹೋಗ್ಲಾ ನಿನ್ನ? ಓಕೆ ಫ್ರೆಂಡ್ಸ್, ಸೊ ನೋಡಿದ್ರಲ್ಲ ಬೆಳಗ್ಗೆಯಿಂದ ಸಂಜೆ ತನಕ ಯಾವ ರೀತಿ ಆಗಿತ್ತು ಅಂದರೆ, ವಾರದ ದಿನ ಸ್ಪೆಷಲಿ ತುಂಬ ಜಾಸ್ತಿ ಹೆಕ್ಟಿಕ್ ಇರುತ್ತೆ. ಯಾಕಂದರೆ ಪ್ರತಿಯೊಂದು ಕ್ಲೀನ್ ಮಾಡಬೇಕು, ಹೊರಿಸ್ಬೇಕು, ತುಂಬ ಧೂಳಾಗ್ಬಿಡುತ್ತೆ. ಇಲ್ಲಿ ಈ ಒಂದು ಡೋರ್ ಇರೋದ್ರಿಂದ ಈ ಕಡೆಯಿಂದ ತುಂಬ ಧೂಳು ಬರುತ್ತೆ. ಆ್ಯಂಡ್ ಆ ಕಡೆ ಕಿಟಕಿ ಮೇನ್ ಡೋರು ಕೂಡ ಅಷ್ಟೇ, ಅದು ಓಪನ್ ಮಾಡಿದ್ರೆ ತುಂಬ ಜಾಸ್ತಿ ಧೂಳು ಬರುತ್ತೆ. ಸೊ ಇದೆಲ್ಲ ಕ್ಲೀನ್ ಮಾಡಿ ನಾನು <laughs> ವಾರ ಮಾಡೋಷ್ಟರಲ್ಲಿ ಸಂಜೆನೇ ಆಯಿತು. ಬಟ್ that's okay, ವಾರ ಚೆನ್ನಾಗಾಯಿತು, ಅದ ಖುಷಿ. ಸೋಮವಾರ ನಮ್ಮ ಮನೆ ದೇವ್ರ ವಾರ, ನಂಜುಂಡೇಶ್ವರನ ದೇವ್ರ ವಾರ ಆಗಿರೋದ್ರಿಂದ ಸೊ ನಾವು ಸೋಮವಾರ ಮಾಡ್ತೀವಿ. ಸೋಮವಾರ ಹಾಗೂ ಶುಕ್ರವಾರ ಎರಡು ದಿನ. ಆ್ಯಕ್ಚುಲಿ ಸಿಂಬಾ, ಪುನೀತ್, ಲೋಲಾ ಮೂರು ಜನನೂ ಕೂಡ ಲೇಕ್ ಇಲ್ಲಿ ಹತ್ರ ನಮ್ಮ ಮನೆ ಹತ್ರ ಲೇಕ್ ಬರುತ್ತೆ ಒಂದು. ಸೊ ಲೇಕ್ ಹತ್ರ ಹೋಗಿದ್ರಂತೆ. ಲೇ ಅಲ್ಲಿ ಹೋಗಿ ಕೆಳಗಡೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡ್ ಬಂದರು. ಅಷ್ಟರಲ್ಲಿ ನಾನೆಲ್ಲ ಹೊರಿಸಿ ಗುಡಿಸಿ ಪೂಜೆ ಎಲ್ಲ ಮಾಡಿದೆ. Because Simba ಎದ್ದು ಬಿಟ್ರೆ ಅಂತೂ ಹೊರ್ಸೋಕ್ಕೆ ಬಿಡೋದಿಲ್ಲ, ಅವನು ಬಂದು ಬಂದು ಅಲ್ಲಿ ನಿಂತ್ಕೊಂಡ್ಬಿಡ್ತಾನೆ. ಇವಾಗ ಇಬ್ರಿಗೂ ಒಂದು ಸ್ವಲ್ಪ ಹಾಲು ಕುಡಿಸ್ತೀನಿ. ಅದಾದ ನಂತರ ಡಿನ್ನರ್ ರೆಡಿ ಮಾಡಬೇಕು. ಸೊ ಡಿನ್ನರ್ಗೆ ಚಪಾತಿ ಇಲ್ಲಾಂದರೆ ರಾಗಿ ದೋಸೆ ಪುನೀತ್ಗೆ ಕೇಳ್ತೀನಿ ಏನು ಅವ್ರಿಗೇನು ಬೇಕು ಅಂತ. ಆ್ಯಂಡ್ ಅದ್ರ ಜೊತೆಗೆ ಏನಾದರೂ ಮಿಕ್ಸ್ ತರಕಾರಿ ಪಲ್ಯ, because ಪುನೀತ್ಗೆ ತರಕಾರಿಗಳ ಪಲ್ಯ ಆ ಥರ ಅಂದರೆ ತುಂಬ ಜಾಸ್ತಿ ಇಷ್ಟ. ಸೊ ಅದನ್ನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಏನು ಸುಪ್ರಿಯಾ ಫುಲ್ ಬಳೆ ಎಲ್ಲ ಹಾಕೊಂಡ್ಬಿಟ್ಟಿದ್ದಾರೆ ಅನ್ಕೋಬೋದು ನೀವು. ಸೊ ಮಮ್ಮಿ ಆ್ಯಕ್ಚುಲಿ ನೆನ್ನೆ ಒಂದು ಪೂಜೆ ಇತ್ತು, ನಾವು ಪೂಜೆಗೆ ಹೋಗಬೇಕಿತ್ತು. ಸೊ ಅದಕ್ಕೆ ನಾನು ನಾನು ಹಾಗೂ ಲಚ್ಚು ಇಬ್ರು ಬಳೆ ತಗೊಂಡಿರಲ್ಲ ಅಂದ್ಕೊಂಡು ನಮ್ಮ ಕೋರ್ಮಂಗ್ಲೆಯಿಂದ ನಮಗೆ ಬಳೆ ತಂದು ಕೊಟ್ಟು ಹಾಕೊಳ್ಳಿ ಅಂತ ಸೊ ಹಾಕೊಂಡಿದ್ದೀನಿ. ಹಾಗೂ ನಾನು ನಿಮಗೆ ಕೇಳಿದೆ, ಲೈಕ್ ನಾನು ಏನೆಲ್ಲ ತಗೊಳ್ಳಿ ಪಾತ್ರೆ ಅಂದರೆ ಹೊಸ ಪಾತ್ರೆ ಅಥವಾ ಏನಾದರೂ ಮನೆಗೆ ಅಂತ ಹೊಸ ಐಟಮ್ಸ್ ಏನಾದರೂ ಪರ್ಚೇಸ್ ಮಾಡಲಾ ಇಲ್ಲ ಹೊಸ ಮನೇಲಿ ಮಾಡೋದಾ ಅಂತ ಹೇಳ್ಬಿಟ್ಟು ನಾನು ಪುನೀತ್ ಇಬ್ಬರೂ ಡಿಸ್ಕಸ್ ಮಾಡ್ತಾ ಇರಬೇಕಾದ್ರೆ ಕೇಳಿದ್ವಿ. ಸೊ ಅವಾಗ ತುಂಬ ಜನ ಅದಕ್ಕೆ ಕಾಮೆಂಟ್ ಮಾಡಿದ್ದೀರಾ, ಲೈಕ್ ಲೈಕ್ ಹೇಳಬೇಕಂದ್ರೆ ಫಿಫ್ಟಿ ಫಿಫ್ಟಿ ಬಂದಿದೆ. Fifty percent of the members ಹೇಳಿದ್ದಾರೆ ತಗೊಳ್ಳಿ ಸುಪ್ರಿಯಾ, ನಿಮಗೆ ಈ ಮನೆಗೆ ಅವಶ್ಯಕತೆ ಇರುವಂಥದ್ದನ್ನ ತಗೊಳ್ಳಿ ಅಂತ. And fifty percent of the members ಹೇಳಿದ್ದಾರೆ ಏನು ತಗೋಬೇಡಿ, ಹೊಸ ಮನೆಗೆ ಹೋದ್ಮೇಲೆ ತಗೊಳ್ಳಿ, ಅಲ್ಲಿ ತನಕ ದುಡ್ಡನ್ನ ಕೂಡಿಡಿ ಅಂತ ಹೇಳಿದ್ರಿ. ಓಕೆ ಫ್ರೆಂಡ್ಸ್, ಸೊ ಇದು ಇದನ್ನೇನಂತಾರೆ, ಇದು ಮಂಗಳೂರು ಸೌತೆಕಾಯಿ ಅಂತ ಏನೋ ಕರೀತಾರಲ್ಲ, ಸೊ ಇದು ಮಂಗಳೂರು ಸೌತೆಕಾಯಿ ನಮ್ಮ ಅತ್ತೆ ನೆನ್ನೆ ಎರಡು ತಗೊಂಬಂದ್ಬಿಟ್ಟಿದ್ರು. ಸೊ ಅದಕ್ಕೆ ಅದರದ್ದೇ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪುನೀತ್ಗೆ ಈ ಥರ ತರಕಾರಿ ಪಲ್ಯ ಅಂದರೆ ಇಷ್ಟ ಆಗುತ್ತೆ. ಸೊ ನಾನು ಪುನೀತ್ ಕೂಡ ತುಂಬ ಡಿಸ್ಕಸ್ ಮಾಡಿದ್ವಿ. ಸೊ ಡಿಸ್ಕಸ್ ಮಾಡಿದ ನಂತರ ಒಂದು ನಿರ್ಧಾರಕ್ಕೆ ಏನು ಬಂದ್ವಿ ಅಂದರೆ, ನಮಗೆ ಇವಾಗ ಅವಶ್ಯಕತೆ ಇದೆ, ಅದು ನಮಗೆ ಬೇಕು ಅನ್ಸೋದನ್ನ ನಾವು ತೊಗೊಳ್ಳೋಣ, ಇನ್ನು ಮಿಕ್ಕಿದ್ದು ಓಕೆ ಫೈನ್, ಬೇಡ ಪರವಾಗಿಲ್ಲ ಅಂತ ಅನ್ಸೋದನ್ನ ಬೇಡ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಮನೆ ಡೆಕೋರೇಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ತುಂಬ ಈ ಥರ ಆರ್ಟಿಫಿಷಿಯಲ್ ಅಂದರೆ ಈ ಥರ ಏನು ಆರ್ಟಿ ಕ್ರಾಫ್ಟ್ಸ್ ಇರುತ್ತಲ್ಲ ಆ ಥರ ಎಲ್ಲ ಏನೂ ತೊಗೊಳ್ಳೋದಿಲ್ಲ. ನನಗೆ ಪ್ಲ್ಯಾಂಟ್ಸಿಂದ ಇಷ್ಟ, ಪುನೀತ್ಗೂ ಅಷ್ಟೇ, ಅವ್ರಿಗೂ ತುಂಬ ಪ್ಲ್ಯಾಂಟ್ಸ್ ಜಾಸ್ತಿ ಇಷ್ಟ. ಇಂಡೋರ್ ಪ್ಲ್ಯಾಂಟ್ಸ್ನ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಆ್ಯಂಡ್ ನಾವು ಸ್ವಂತ ಮನೆಗೆ ಶಿಫ್ಟ್ ಆಗೋದು ನಮ್ಗೆ ಗೊತ್ತಿಲ್ಲ, ಲೈಕ್ ಟೂ ಇಯರ್ಸ್ ಆಗ್ಬೋದು, ಫೋರ್ ಇಯರ್ಸ್ ಆಗ್ಬೋದು, ಸಿಕ್ಸ್ ಇಯರ್ಸ್ ಆಗ್ಬೋದು, ಲೈಕ್ ಎಷ್ಟು ವರ್ಷ ಆಗುತ್ತೆ ಅಂತ ಗೊತ್ತಿಲ್ಲ. ನಾವು ಒಂದು ಟೈಮ್ ಲೈನ್ ಅಂತ ನಮಗೆ ಇಟ್ಕೊಂಡಿರೋದು ಬಂದು ಟೂ ಇಯರ್ಸ್. ಬಟ್ ಸ್ವಂತ ಮನೆ ಅಂದರೆ ಇನ್ನೂ ಅದಕ್ಕೆ ನಾವು ಬೈ ಚಾನ್ಸ್ ಏನು ಕಟ್ಟಿರೋ ಮನೆಗೆ ಹೋಗ್ತೀವ, ಅಲ್ಲ ಅಪಾರ್ಟ್ಮೆಂಟ್ಸಿಗೆ ಹೋಗ್ತೀವ, ಇಲ್ಲಾಂದರೆ ಜಾಗ ತಗೊಂಡು ಅಲ್ಲಿ ಕಟ್ಟಿಸ್ತೀವ. ಸೊ ಇದೆಲ್ಲನೂ ಒಂದು ದೊಡ್ಡ ಕ್ವೆಶನ್ ಮಾರ್ಕೇ ಇದೆ. ಇನ್ನೂ ಅದ್ರ ಬಗ್ಗೆ ಕಂಪ್ಲೀಟಾಗಿ ನಾವು ಏನೂ ಇದು ಮಾಡೋಕ್ಕೆ ಹೋಗಿಲ್ಲ. ಸೊ ಅದೆಲ್ಲ ಆಗೋದಕ್ಕೆ ಒಂದು ಸ್ವಲ್ಪ ಟೈಮ್ ಅಂತೂ ಬೇಕಾಗೇ ಆಗುತ್ತೆ. ಅಲ್ಲಿ ತನಕನೂ ನಾವು ಲೈಕ್ ಏನೂ ಇಲ್ಲದಂತೆ ಖಾಲಿ ಖಾಲಿಯಾಗೂ ಇರೋದಕ್ಕಾಗೋದಿಲ್ಲ ಅಲ್ವಾ. ಸೊ ಬದುಕೋದನ್ನ ಕಂಪ್ಲೀಟಾಗಿ ಬದುಕಬೇಕು ಅನ್ನೋದು ನಮ್ಮ ಒಂದು ಪಾಯಿಂಟ್ ಆಫ್ ವ್ಯೂ, ನಮ್ಮ ಪರ್ಸ್ಪೆಕ್ಟಿವ್. ಎಲ್ಲರಿಗೂ ಹಾಗೆ ಹೇಳ್ತೀನಿ ಅಂತ ಅಲ್ಲ, ಬಟ್ ನಮಗೆ ಆ ಥರ ಇಷ್ಟ. ಸೊ ಎಸ್, ನಾವು ಒಂದು ಸ್ವಲ್ಪ ಡೆಕೋರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅದೆಲ್ಲ ಬಂದು ಪ್ಲಾಂಟ್ಸ್ ಪ್ಲಾಂಟ್ಸಲ್ಲಿ ತುಂಬಾ ಜಾಸ್ತಿ ನೀವು ಮನೇನ ಒಂಥರ ಸ್ಟನ್ನಿಂಗಾಗಿ ಮಾಡ್ಬೋದು. ಸೊ ಅದನ್ನು ಅಂದ್ಕೊತಾ ಇದ್ದೀವಿ, ನೋಡಬೇಕು ಏನಾಗುತ್ತೆ ಹೇಗಾಗುತ್ತೆ ಅಂತ. ಆ್ಯಂಡ್ ಇವಾಗ ಬಂದು ಮಂಗಳೂರು ಸೌತೆಕಾಯಿ ಪಲ್ಯ ಮತ್ತು ರಾಗಿ ದೋಸೆ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಮಂಗಳೂರು ಸೌತೆಕಾಯಿ ಪಲ್ಯ ಬಂದು ನನಗೆ ನಿಜವಾಗ್ಲೂ ಯಾವತ್ತೂ ಮಾಡಿಲ್ಲ ಆಯಿತಾ, ನಂಗೆ ಗೊತ್ತೇ ಇಲ್ಲ ಅದು ಹೇಗೆ ಮಾಡೋದು ಅಂತ. ನಮ್ಮ ನಮ್ಮ ಅಮ್ಮಂಗೆ ಕೇಳಿದೆ, ನಮ್ಮಮ್ಮನೂ ಯಾವತ್ತೂ ಮಾಡಿಲ್ಲ, ಮತ್ತು ನಮ್ಮ ಅತ್ತೆ ಕೇಳಿದೆ. ಸೊ ಅವ್ರು ಹೇಳಿದ್ರು ಈ ರೀತಿ ಈ ರೀತಿ ಮಾಡು ಅಂತ. ಸೊ ಅದನ್ನು ಇವಾಗ ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು. ಆ್ಯಂಡ್ ಬೈ ಗಾಡ್, ಎಷ್ಟು ಸಖತ್ತಾಗಿತ್ತು ಅಂದರೆ ಅದರದ್ದು ಟೇಸ್ಟ್ ಯಮ್ಮಿಯೆಸ್ಟ್ ಪಲ್ಯ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. If by chance ನೀವು ಯಾವತ್ತೂ ಮಾಡಿಲ್ಲ ಅಂದರೆ ಡೆಫಿನೆಟ್ಲಿ ಮಾಡಿ. ಮತ್ತು ತುಂಬ ಹೆಲ್ದಿ ಕೂಡ. ನನಗೆ ಗೊತ್ತೇ ಇರಲಿಲ್ಲ, ಇಷ್ಟು ವರ್ಷಗಳು ನಾನು ತಿಂದೇ ಇಲ್ಲ ಇದನ್ನು ಮಂಗಳೂರು ಸೌತೆಕಾಯಿನ ಅಂತಲೇ ಹೇಳ್ಬೋದು. ಏನು ನಾವು ಈ ಥರ ಮಂಗಳೂರು ಕಡೆಗೆ ಹೋದಾಗ ಅಥವಾ ಎಲ್ಲಾದರೂ ಇದು ಹೋಟೆಲಲ್ಲಿ ಸಾಂಬಾರು ಊಟ ಮಾಡಬೇಕಾದ್ರೆ ಅದರಲ್ಲಿ ಸಿಕ್ಕಿರೋವಂಥ ಮಂಗಳೂರು ಸೌತೆಕಾಯಿ ತಿಂದಿದ್ದೀನಿ ಅಷ್ಟೇ. ಮನೇಲಿ ಮಾಡಿರೋದಂತೂ ಯಾವತ್ತೂ ತಿಂದಿಲ್ಲ. ತುಂಬ ಚೆನ್ನಾಗಿದೆ. ಈ ರೆಸಿಪಿನ ಮಾತ್ರ ಡೆಫಿನೆಟ್ಲಿ ಒಮ್ಮೆ ಟ್ರೈ ಮಾಡಿ. ಏನಿಲ್ಲ, ಒಗ್ಗರಣೆಗೆ ಹಾಕಿ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಈರುಳ್ಳಿ ಟೊಮ್ಯಾಟೊ ಒಗ್ಗರಣೆಗೆ ಹಾಕಿಬಿಟ್ಟು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿದ ನಂತರ ಸೌತೆಕಾಯಿ, ಈ ಮಂಗಳೂರು ಸೌತೆಕಾಯಿ ಏನಿದೆಯೋ ಅದನ್ನ ಈ ಥರ ಚಾಪ್ ಚಾಪ್ ಮಾಡಿಟ್ಟಿದ್ದೀನಲ್ಲ ಅದನ್ನು ಹಾಕಿ ಫ್ರೈ ಮಾಡಿಕೊಂಡು ಮನೇಲಿ ಮಾಡಿರುವಂಥ ಖಾರದ ಪುಡಿನ ಹಾಕಿ ಅದನ್ನೊಂದು ಸ್ವಲ್ಪ ಫ್ರೈ ಮಾಡಿ ಅದಾದ ನಂತರ ಚೆನ್ನಾಗಿ ಬೆಂದ ಮೇಲೆ ಲಾಸ್ಟಲ್ಲಿ ಕೊಬ್ಬರಿ ಅಥವಾ ಕಾಯಿ, ಕಾಯಿನೇ ಹಾಕಿ ಜಾಸ್ತಿ ಚೆನ್ನಾಗಿರುತ್ತೆ. ಕಾಯಿನ ನನ್ನ ಹತ್ರ ತುರಿಯೋದಕ್ಕೆ ತುರಿಮಣೆ ಇರಲಿಲ್ಲ, ಸೊ ಅದಕ್ಕೇ ಕಾಯಿನ ರುಬ್ಬಿಟ್ಟು ಈ ಥರ ಹಾಕಿದ್ದೀನಿ. ಯಮ್ಮಿಯೆಸ್ಟ್ ಪಲ್ಯ, ನನಗಂತೂ ಸಖತ್ ಇಷ್ಟ ಆಯಿತು. ಕಾಂಬಿನೇಷನ್ ಮಾತ್ರ ರಾಗಿ ದೋಸೆಗೆ ಅಥವಾ ರಾಗಿ ರೊಟ್ಟಿಗೆ ಮಾಡ್ಕೋಬೋದು, ಅಕ್ಕಿ ರೊಟ್ಟಿಗೆ ಮಾಡ್ಕೋಬೋದು, ನೀವು ನಾರ್ಮಲ್ ಚಪಾತಿ ಅದಕ್ಕೆ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಂಗಂತೂ ಸಖತ್ ಇಷ್ಟ ಆಯಿತು. ಡೆಫಿನೆಟ್ಲಿ ಒಮ್ಮೆ ಟ್ರೈ ಮಾಡಿ ಆಯಿತಾ. ನಾನು ನಿಜವಾಗ್ಲೂ ಇದನ್ನು ಅಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ನಾರ್ಮಲಾಗಿ ಬರುತ್ತೆ ಅಂದ್ಕೊಂಡಿದ್ದೆ. ಬಟ್ ಆ ಟೇಸ್ಟ್ ಮಾತ್ರ ಪ್ರತಿಯೊಂದು ಬೈಟಲ್ಲೂ ಫ್ಲೇವರ್ಫುಲ್ ಆಗಿತ್ತು. ಸೊ ಸಖತ್ ಇಷ್ಟ ಆಯಿತು. ಆ್ಯಂಡ್ ಇವಾಗ ಸ್ವಲ್ಪ ಕಿಚನ್ ಕ್ಲೀನಿಂಗ್ ಮಾಡಿ ಊಟ ಮಾಡಿ ಮಲ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಕಿಚನ್ ಕ್ಲೀನ್ ಮಾಡ್ತಾಯಿದ್ದೆ. ಇನ್ನೂ ದೋಸೆ ಹಾಕಿರಲಿಲ್ಲ. ಸೊ ಪುನೀತ್ ನಾನು ಹಾಕ್ತೀನಿ ಬಿಡು ಅಂತ ಹೇಳಿಬಿಟ್ಟು ದೋಸೆ ಹಾಕ್ತಾಯಿದ್ರು. ಅವ್ರು ದೋಸೆ ನೋಡ್ಬೋದು. ಆ್ಯಕ್ಚುಲಿ ಪುನೀತ್ಗೆ ಲಿಟ್ರಲಿ ಒಂದು ಪರ್ಸೆಂಟ್ಗೂ ಅಡುಗೆ ಬರೋದಿಲ್ಲ ಆಯಿತಾ. ಒಂದು ಸ್ವಲ್ಪ ಕ್ಲೀನ್ ಮಾಡು ಅಂದರೆ ಅಲ್ಲಿ ಇಲ್ಲಿ ಒರೆಸ್ಕೊಡೋದು ಮಾತ್ರ ಮಾಡ್ತಾರೆ. ಅಡುಗೆನಲ್ಲಿ ಅನ್ನಕ್ಕಿಡೋದು ಈ ದೋಸೆ ಹಾಕೋದು ಬಿಟ್ಟರೆ ಇನ್ನೇನು ಬರೋದಿಲ್ಲ. ಬಟ್ ಇದು ರಾಗಿ ದೋಸೆ ಹಾಕಿ ಆಗಿದ್ದರಿಂದ ಅವ್ರಿಗೆ ಇದನ್ನು ಕರೆಕ್ಟಾಗಿ ಹಾಕ್ತಾಯಿರಲಿಲ್ಲ. ಅಪ್ಪ ನೀನು ಹೋಗು, ನಾನು ಬೇಗ ಬೇಗ ಮಾಡ್ತೀನಿ ಅಂತ ಹೇಳಿಬಿಟ್ಟು ಸಿಂಬಾನ ಕೊಟ್ಟು ಕಳಿಸ್ದೆ ಅವ್ರ ಹತ್ರ. ಮತ್ತು ನಾನೇ ರಾಗಿ ದೋಸೆ ಹಾಕಿದೆ. ಆ್ಯಂಡ್ ರಾಗಿ ದೋಸೆಗೆ ನೀವೇನು ಮಿಕ್ಸ್ ಮಾಡ್ತೀರಾ ಸುಪ್ರಿಯಾ ಅಂತ ಕೂಡ ಕೇಳ್ತೀರಾ. ಸೊ ರಾಗಿ ದೋಸೆಗೆ ರಾಗಿ ಹಿಟ್ಟು ಮತ್ತು ಒಂದು ಸ್ವಲ್ಪ ಗೋಧಿ ಹಿಟ್ಟು, ಲೈಕ್ ನೀವೊಂದು ಎರಡು ಕಪ್ಪಷ್ಟು ರಾಗಿ ರಾಗಿ ಹಿಟ್ಟು ತೊಗೊಂಡ್ರೆ ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈ ರೀತಿ ಇದರಲ್ಲಿ ರೇಷಿಯೋನಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ತುಂಬ ಗಟ್ಟಿಗೂ ಮಾಡ್ಕೋಬಾರ್ದು, ತುಂಬ ತೆಳ್ಳಗೂ ಮಾಡ್ಕೋಬಾರ್ದು, ಮೀಡಿಯಮ್ ಆಗಿ ಲೈಕ್ ನಮ್ಮ ದೋಸೆ ಹಿಟ್ಟಿರುತ್ತಲ್ವ ಅದಕ್ಕಿಂತ ಇನ್ನೊಂಚೂರು ತೆಳ್ಳ ಇರಬೇಕು. ಸೊ ಆ ರೇ ಆ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಮಾಡಿಕೊಂಡು ದೋಸೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಮೇಲುಗಡೆ ಒಂದು ಮುಚ್ಚಬೇಕು ಆಯಿತಾ ಅದನ್ನು ರಾಗಿ ದೋಸೆನ, ಇಲ್ಲಾಂದರೆ ಫುಲ್ ಒಂಥರ ಬೂದಿ ಬೂದಿ ಥರ ಆಗಿಬಿಡುತ್ತೆ. ಸೊ ಎಸ್, ಇದಷ್ಟು ಬಂದು ನಮ್ಮ ಇವತ್ತಿನ ನೈಟ್ ಡಿನ್ನರ್ ಆಗಿತ್ತು. ಯಮ್ಮಿ ಯಮ್ಮಿ ಡಿನ್ನರ್ ಚೆನ್ನಾಗಿತ್ತು. ಬಟ್ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಕೆಲಸ, ಸೊ ಮಾಡಿ ಮಾಡಿ ಸಖತ್ ಟಯರ್ಡ್ ಆಗಿಬಿಟ್ಟಿದ್ದೆ ನಾನಂತೂ. ಆ್ಯಕ್ಚುಲಿ ಒಂದು thousand two hundred square feet ಇದೆ ನಮ್ಮ ಈ ಮನೆ. ಸೊ ಇದನ್ನು ಕ್ಲೀನ್ ಮಾಡೋದಂದರೆ ನಿಜವಾಗ್ಲೂ ಒಂದೇ ದಿವಸ, ಅದು ತುಂಬ ಟೈಮ್ ಆದಮೇಲೆ ಅಂತಂದರೆ ತುಂಬ ಟಯರ್ಡ್ ಆಗೇ ಆಗುತ್ತೆ. ನನಗೆ ಹಾಗೆ ಆಗಿತ್ತು. ಕಾಲೆಲ್ಲ ಒಂದು ಸ್ವಲ್ಪ ಜಾಸ್ತಿ ನೋವು ಬಂದುಬಿಟ್ಟಿತ್ತು. Because ನಮ್ಮದು ಈ ಮನೆದು ಗ್ರನೈಟ್ ಫ್ಲೋರಿಂಗ್ ಇರೋದ್ರಿಂದ ನನಗೆ ಗ್ರನೈಟ್ ಆಗಲ್ಲ, ಕೆಲವೊಬ್ರಿಗೆ ಆಗಲ್ಲ. ಸೊ ನಾನು ಅದೇ ಕ್ಯಾಟಗರಿಗೆ ಬಿಲಾಂಗ್ ಆಗ್ತೀನಿ. ಕಾಲು ಒಂಥರ ಎಳ್ತಾ ಬಂದುಬಿಡುತ್ತೆ. ಸೊ ಅದರಿಂದ ಸಖತ್ ಕಾಲು ನೋವು ಬೇರೆ ಆಗ್ತಾಯಿತ್ತು. ಬಟ್ ಹೇಗೋ ಕ ಮನೆ ಕ್ಲೀನ್ ಆಯ್ತಲ್ಲ, ಪೂಜೆ ನೆಮ್ಮದಿಯಾಗಾಯ್ತಲ್ಲ ಅನ್ನೋದು ಖುಷಿ ಅಷ್ಟೇ. ಸೊ ಎಸ್ ಫ್ರೆಂಡ್ಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಒಂದು ಸ್ವಲ್ಪ ಪ್ರೊಡಕ್ಟಿವ್ ಡೇ ನಮ್ಮದು ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಈ ಒಂದು ಪ್ರೊಡಕ್ಟಿವ್ ಡೇ ಹೇಗಿತ್ತು, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೀವು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಇಲ್ಲದಂತೆ ನಾನು ಇಷ್ಟು ದೂರ ಬರೋದಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಇನ್ನಷ್ಟು ಮುಂದೆ ಇನ್ನೂ ತುಂಬ ದೂರ ಹೋಗಬೇಕು ಅನ್ನೋ ಆಸೆ, ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ.
ಓಕೆ ಫ್ರೆಂಡ್ಸ್, ಸೊ ಎಸ್, ವೀಡಿಯೋನ ಎಂಡೇ ಮಾಡಿಲ್ಲ ನಾನು. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಮಲ್ಕೊಂಡ್ಬಿಟ್ಟಿದ್ದೆ, ಚೆನ್ನಾಗಿ ನಿದ್ದೆ ಮಾಡಿಬಿಡ್ತಿದ್ದೆ, ನಿದ್ದೆ ಮಾಡಿಬಿಟ್ಟಿದ್ದೆ. ನಾ ಸಿಂಬಾನ ಮಲ್ಗ್ಸೋಕೆ ಹೋಗಿ ನಾನು ಮಲ್ಕೊಂಡ್ಬಿಟ್ಟಿದ್ದೆ. ಆ್ಯಂಡ್ ಇವಾಗ ಪುನೀತ್ ಬಂದು ಎಬ್ಬಿಸಿದ್ರು, ಎದ್ದೇಳು ಊಟ ಮಾಡು, ಊಟನೇ ಮಾಡಿಲ್ಲ ನೀನು ಅಂತ. ಮತ್ತು ಇವಾಗ ಎದ್ದು ಊಟ ಮಾಡಿ ಅವರೇ ಹಾಕ್ಕೊಟ್ರು, ಊಟ ಮಾಡಿ ನೀರು ಕುಡಿಯೋಣ ಅಂತ ಬಂದೆ. ಹಾಗೆ ನಾನು ನಿಜವಾಗ್ಲೂ ಕ್ಯಾಮ್ರಾ ಎಂಡ್ ಕ್ಯಾಮ್ರಾ ಆನ್ ಮಾಡಿ ವಿಡಿಯೋನ ಎಂಡ್ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ, ಬಟ್ ಕ್ಯಾಮ್ರಾ ಹೀಗೆ ನಿಂತಿತ್ತು. ಜಸ್ಟ್ ಇವಾಗ ಅದನ್ನ ಆನ್ ಮಾಡಿ ಎಂಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಓಕೆ ಫ್ರೆಂಡ್ಸ್, ಅದಷ್ಟು ಬಂದು ಇವತ್ತು ನಾವು vlog. I hope ನಿಮಗೆ ಇಷ್ಟ ಆಗಿರುತ್ತೆ. ಮತ್ತು ನನ್ನ ರೂಟೀನ್ ಹೇಗಿದೆ ನನ್ನ ಹೊಸ ಮನೇಲಿ ಅಂತ ನೋಡಿರ್ತೀರ. ಸೊ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಅಂದ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯಾದಂಥ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ ಈ ಮನೆಯಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋನಲ್ಲಿ. ಅಲ್ಲಿ ತನಕ ಬಾಯ್.
ಆ್ಯಂಡ್ ಇದು ಬಂದು ಇವತ್ತಿನ ವೀಡಿಯೋದ ಹಾಗೂ ಇವತ್ತಿನ ದಿನದ ಫಿನಿಶಿಂಗ್ ಟಚ್ ಅಂತಲೇ ಹೇಳ್ಬೋದು. ಸೊ ಏನೇನು ಮಿಕ್ಕಿತ್ತು ಎಲ್ಲ ತಗೊಂಡು ಫ್ರಿಜ್ಜಲ್ಲಿಟ್ಟು ಎಲ್ಲನೂ ಕ್ಲೋಸ್ ಮಾಡಿ, ಮೇನ್ ಗ್ಯಾಸ್ ಮೇನ್ನ ಆಫ್ ಮಾಡಿ, ವೀಡಿಯೋನ ಕೂಡ ಎಂಡ್ ಮಾಡಿ, ನನ್ನ ದಿನನ ಕೂಡ ಎಂಡ್ ಮಾಡಿದೆ.